ಕಾರ್ಯನಿರ್ವಹಿಸುತ್ತಿದ್ದೇನೆ ಇಂದಿನ ಈ ಪತ್ರಿಕಾ ಸಭೆಗೆ ನಿಮ್ಮ ಅಮೂಲ್ಯ ಸಮಯವನ್ನು ಮೀಸಲಿಟ್ಟು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ ಅದಕ್ಕೆ ಅದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ ಕರ್ನಾಟಕ ಸಾಬೂನು ಮತ್ತು ಮಾಧ್ಯಮ ನಿಯಮಿತ ಕರ್ನಾಟಕ ಸಂಸ್ ಉದ್ಯಮದ ಒಂದು ವಿಭಾಗ ವಿಶ್ವವಿಖ್ಯಾತ ಮೈಸೂರು ಸ್ಯಾಂಡಲ್ ಸಾಬೂನಿನ ತಯಾರಿಕರಿಂದ ಸೋಪ್ ಬೇಳ ಸಾಬೂನು ಸಂತೆ ದಿನಾಂಕ ಹನ್ನೊಂದು ಜನವರಿ ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತು ಜನವರಿ ಎರಡು ಸಾವಿರದ ಇಪ್ಪತ್ತಾರರೂ ನಾವು ಹಮ್ಮಿಕೊಂಡಿದ್ದೇವೆ ಈ ಸಾಬೂರು ಮೇಳದ ಬಗ್ಗೆ ತಾವೆಲ್ಲರೂ ಹೆಚ್ಚಿಗೆ ಪ್ರಚಾರವನ್ನು ನೀಡಿ ನಮ್ಮ ಒಂದು ಸಾಬೂನು ಮೇಳ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ ಈ ಒಂದು ಸಾಬೂರು ಮೇಳದಲ್ಲಿ ನಮ್ಮ ಮೈಸೂರು ಸ್ಯಾಂಡಲ್ ಸಾಬೂನು ನೂರು ಪರ್ಸೆಂಟ್ ಪರಿಶುದ್ಧ ಶ್ರೀಗಂಧ ರ ಏಕತೆ ಏಕೈಕ ಸಾಬೂನು ಇದರ ಜೊತೆಗೆ ಬೇರೆ ಸಾಬೂನುಗಳಾದ ಮೈಸೂರು ಸ್ಯಾಂಡಲ್ ಗೋಲ್ಡ್ ಮೈಸೂರು ಸ್ಯಾಂಡಲ್ ವಿವಿನ್ಯೂ ಸೆಂಟಿಕೆಲ್ ಹತ್ತು ಹದಿನೈದು ವೇರಿಯನ್ಸ್ ಅಗರಬತಿ ವೇರಿಯನ್ಸ್ ಹಾಗೂ ಧೂಫ ಈ ಎಲ್ಲ ಉತ್ಪನ್ನಗಳನ್ನು ಪ್ರದಕ್ಷಿಣೆ ಹಾಗೂ ಮಾರಾಟ ಮಾಡಲು ಅವಕಾಶ ಕಲ್ಪಿಸಿಕೊಡಲಾಗಿದೆ ಮುಂದುವರೆದು ನಮ್ಮ ಸಂಸ್ಥೆಯ ಪ್ರಧಾನ ವ್ಯವಸ್ಥಾಪಕರಾದ ಶೂತ ಗಂಗಪ್ಪನವರು ಕೆಇಎಸ್ ಅಧಿಕಾರಿಗಳು ಹಿರಿಯ ರೆಡ್ಡಿ ಅವರು ಸಂಸ್ಥೆಯ ಬಗ್ಗೆ ಸಂಸ್ಥೆಯ ಉತ್ಪನ್ನಗಳ ಬಗ್ಗೆ ಸಂಸ್ಥೆಯ ಸಾಧನೆಗಳ ಬಗ್ಗೆ ತಮ್ಮೆಲ್ಲರನ್ನು ಉದ್ದೇಶಿ ಉದ್ದೇಶಿಸಿ ಈಗ ಮಾತನಾಡಲಿದ್ದಾರೆ ಧನ್ಯವಾದಗಳು ಎಲ್ಲರಿಗೂ ನಮಸ್ಕಾರ ಮಾನ್ಯ ಮಾಧ್ಯಮ ಮಿತ್ರರೇ ಮತ್ತು ಪತ್ರಿಕಾ ಮಾಧ್ಯಮ ಮಿತ್ರರು ಮತ್ತು ಟಿ ವಿ ಮಾಧ್ಯಮದ್ರೆ ಮತ್ತು ಎಲ್ಲ ನಮ್ಮ ಸಿಬ್ಬಂದಿ ವರ್ಗಿದ್ರೆ ಮತ್ತು ಇಲ್ಲಿ ಬಂದಿರತಕ್ಕಂಥ ನಮ್ಮ ಎಲ್ಲ ಆತ್ಮೀಯ ಬಂಧುಗಳು ನಮ್ಮ ಸಂಸ್ಥೆ ಬಗ್ಗೆ ಹೇಳಿಕೊಳ್ಳಲು ಹೆಮ್ಮೆ ಎನಿಸುತ್ತದೆ ಅದರಲ್ಲಿ ವಿಶೇಷವಾಗಿ ಈ ಒಂದು ಸಂಸ್ಥೆಯನ್ನ ಫೌಂಡಿಂಗ್ ಫಾದರ್ಸ್ ಆಗಿರ್ತಕ್ಕಂಥ ಅಂದಿನ ಮಹಾರಾಜರಾಗಿರ್ತಕ್ಕಂಥ ಅಂದಿನ ಮಹಾರಾಜರಾಗಿರ್ತಕ್ಕಂಥ ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಅಂದಿನ ದಿವಾನರಾಗಿರ್ತಕ್ಕಂಥ ಸರ್ ಎಂ ವಿಶ್ವೇಶ್ವರನ ವಿಶ್ವೇಶ್ವರಯ್ಯರವರು ಮತ್ತು ಎಸ್ ಜಿ ಶಾಸ್ತ್ರಿ ಅವರು ಕೆಮಿಕಲ್ ಇಂಜಿನಿಯರ್ ಅವರು ಈ ಒಂದು ಸಂಸ್ಥೆಯನ್ನು ಕಟ್ಟಿ ಬೆಳೆಸಿರ್ತಾರೆ ಈಗ ನಮ್ಮ ಹೊಸ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬರು ಮಾನ್ಯ ಬೃಹತ್ ಮತ್ತು ಮಧ್ಯಮ ಕೈಗಾರಿಕೆ ಹಾಗೂ ಮೂಲಸೌಕರ್ಯ ಸಚಿವರು ನಂತರ ಈ ಸಂಸ್ಥೆಯ ಇವರ ಒಂದು ಸಾರಥ್ಯದಲ್ಲಿ ಮತ್ತು ಈ ಸಂಸ್ಥೆಯ ಒಂದು ವಿಷನ್ನನ್ನು ಹೊಂದಿರತಕ್ಕಂಥ ಶ್ರೀ ಅಪ್ಪಾಜಿ ನಾಡಗೌಡ ಮಾನ್ಯ ಶಾಸಕರು ಮುದೇಬಿಹಾಳ ಶಾಸಕರು ಹಾಗೂ ಮಾನ್ಯ ಡಾಕ್ಟರ್ ಪ್ರಶಾಂತ್ ಅವರು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರ ಒಂದು ನೇತೃತ್ವದಲ್ಲಿ ಸಂಸ್ಥೆಯು ಅತ್ಯಂತ ಯಶಸ್ವಿಯಾಗಿ ಮುನ್ನಡೆಸಿಕೊಂಡು ಹೋಗ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಮತ್ತು ಈ ಕ್ಷೇತ್ರದ ಸಿದ್ದೇಶ್ವರ ಸ್ವಾಮಿಗಳ ಹಿತನುಡಿಯಾಗಿರ್ತಕ್ಕಂಥ ಈ ಪ್ರಪಂಚದಲ್ಲಿ ಒಳ್ಳೆಯದನ್ನೆಲ್ಲ ಏಳಿಯಾಗಿದೆ ಉಳಿದಿರುವುದು ಆಚರಣೆ ಮಾತ್ರ ಅಂತಕ್ಕಂಥ ಸಾಮಾನ್ಯ ಸ್ವಾಮಿಗಳ ಹಿತನುಡಿಯನ್ನು ಉಚ್ಚರಿಸುತ್ತಾ ಮತ್ತು ಈ ಭಾಗದ ಸ್ವಾಮೀಜಿಗಳ ಆಶೀರ್ವಾದವನ್ನು ಪಡೆಯುತ್ತಾ ನಾನು ಎರಡು ಮಾತನ್ನು ಹೇಳೋದಕ್ಕೆ ಇಚ್ಛೆಪಡ್ತೀನಿ ನಮ್ಮ ಕೆ ಎಸ್ ಬಿ ಎಲ್ ಸಂಸ್ಥೆ ಹೆಡ್ ಆಫೀಸು ಬೆಂಗಳೂರಲ್ಲಿದೆ ಮತ್ತು ರೀಜನಲ್ ಆಫೀಸು ಶಿವಮೊಗ್ಗ ಮತ್ತು ಮೈಸೂರಲ್ಲಿ ಇದೆ ಅದೇ ರೀತಿಯಾಗಿ ಮಾರ್ಕೆಟಿಂಗ್ ಆಫೀಸುಗಳು ಆಲ್ ಓವರ್ ಇಂಡಿಯಾ ಪಾನ್ ಇಂಡಿಯಾದಲ್ಲಿ ಅಂದರೆ ಬೆಂಗಳೂರು ಡೆಲ್ಲಿ ಕೋಲ್ಕತ್ತಾ ಚೆನ್ನೈ ಹೈದರಾಬಾದು ಮುಂಬೈ ಈ ಒಂದು ಪ್ರದೇಶಗಳಲ್ಲಿ ಮಾರುಕಟ್ಟೆ ಜಲಗಳನ್ನು ಹೊಂದಿದೆ ಅಲ್ಲದೆ ಪ್ರಪಂಚದಲ್ಲಿ ಇಪ್ಪತ್ತೈದು ರಾಷ್ಟ್ರಗಳಿಗೆ ನಾವು ರಫ್ತನ್ನು ಮಾಡ್ತಾಯಿದ್ದೀವಿ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇಪ್ಪತ್ತೈದು ಕೋಟಿ ಕೂಡ ರಫ್ತಿಂದ ಬಂದಿರತಕ್ಕಂಥದ್ದನ್ನು ನಾವು ನೋಡಬಹುದಾಗಿದೆ ಮತ್ತು ನಮ್ಮ ಸಮಸ್ಯೆಯು ಮೊದಲಿನಿಂದಲೂ ಸುಮಾರು ನೂರ ಎಂಟು ವರ್ಷಗಳ ಇತಿಹಾಸವನ್ನು ಹೊಂದಿದೆ ಅಂದಿನಿಂದಲೂ ಕೂಡ ಇಂದಿನವರೆಗೂ ಗುಣಮಟ್ಟ ಕ್ವಾಲಿಟಿಯಲ್ಲಿ ನಮ್ಮವನ್ನು ಮೇಂಟೈನ್ ಮಾಡಿಕೊಂಡು ಬಂದಿದೆ ಗುಣಮಟ್ಟ ಖಾತ್ರಿಯನ್ನು ಪಡಿಸ್ಕೊಳ್ತಾ ಟೆಸ್ಟು ನಡೀತಾ ಇರುತ್ತೆ ಮತ್ತು ಜಿ ಐ ಅಂದರೆ ಜಿಯೋಗ್ರಾಫಿಕಲ್ ಇಂಡಿಕೇಶನ್ ಪ್ರಮಾಣ ಪತ್ರವನ್ನು ಕೂಡ ಹೊಂದಿದೆ ಐ ಎಸ್ ಒ ಪ್ರಮಾಣ ಪತ್ರವನ್ನು ಕೂಡ ಹೊಂದಿದೆ ಅದು ಅಲ್ಲದೆ ನಮ್ಮದು ಉತ್ತಮ ನೈಸರ್ಗಿಕ ಪಾಲಿಸಿಯನ್ನು ಕೂಡ ನಮ್ಮ ಸಂಸ್ಥೆಯು ಅಳವಡಿಸಿಕೊಂಡಿರುತ್ತದೆ ಸೊ ಈ ರೀತಿಯಾಗಿ ನಮ್ಮದು ಪಿ ಎಫ್ ಎಮ್ಮು ಏಯ್ಟಿ ಪರ್ಸೆಂಟ್ ಇದೆ ಅಂದರೆ ಟೋಟಲ್ ಪ್ಯಾಟ್ ಪ್ಯಾಟಿ ಮ್ಯಾಟರ್ ಅಂತಕ್ಕಂಥ ಅಂದರೆ ಮಾಹಿರ ತೇವಾಂಶ ಉಳ್ಳ ವಿಶ್ವದಲ್ಲಿ ಏಕೈಕ ಸೋಪು ಯಾವ್ದಪ್ಪ ಅಂತ ಹೇಳಿದ್ರೆ ಅದು ಮೈಸೂರು ಸೈನ್ಸ್ಗಳು ಅಂತಕ್ಕಂಥದ್ದು ಸೊ ತಮ್ಮೆಲ್ಲರಿಗೂ ಕೂಡ ಅಚ್ಚಿರಪರಿಚಿತ ಇದೆ ನಮ್ಮ ಉತ್ಪನ್ನಗಳ ಬಗ್ಗೆ ಇತ್ತೀಚೆಗೆ ಮತ್ತು ಹಲವಾರು ವರ್ಷಗಳಿಂದ ಹಲವಾರು ಪ್ರಶಸ್ತಿಗಳನ್ನು ನಮ್ಮ ಸಂಸ್ಥೆಗೆ ಪಡ್ಕೊಂಡು ಬಂದಿರತಕ್ಕಂಥದ್ದನ್ನು ತಮ್ಮದು ತಮಗೆಲ್ಲ ಗೊತ್ತಿರೋ ವಿಚಾರ ಇತ್ತೀಚೆಗೆ ಎರಡು ಸಾವಿರದ ಹದಿನೈದರಲ್ಲಿ ಕೆಂಪೇಗೌಡ ಅಂತಾರಾಷ್ಟ್ರೀಯ ಪ್ರಶಸ್ತಿಯನ್ನು ಕೂಡ ನಮ್ಮ ಸಂಸ್ಥೆಗೆ ನಮ್ಮ ಸಿ ನಮ್ಮ ಎಂಡಿ ಸಾಹೇಬ್ರು ಬಿಸಿ ಮಾಡಿದ್ದಾರೆ ಮತ್ತು ಎಕ್ಸ್ಪೋರ್ಟ್ ಪ್ರಶಸ್ತಿಯನ್ನು ಕೂಡ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಪರಿಸರ ಸ್ನೇಹಿ ಅತಿ ಏನು ಒಂಬತ್ತು ಉದ್ದಿಮೆಗಳಲ್ಲಿ ರಾಷ್ಟ್ರದಲ್ಲಿ ಒಂಬತ್ತು ಉದ್ದಿಮೆಗಳಲ್ಲಿ ಪಿ ಎಸ್ ಸಿಗಳಲ್ಲಿ ನಮ್ಮ ಕೆ ಎಸ್ ಡಿ ಎಲ್ ಸಂಸ್ಥೆಯನ್ನು ಕೂಡ ಗುರುತಿಸಿ ಪರಿಸರ ಪ್ರಶಸ್ತಿಯನ್ನು ಕೂಡ ಕೊಟ್ಟಿರ್ತಾರೆ ಮತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಸಂಸ್ಥೆಗೆ ನಮ್ಮ ಎಂಡಿ ಸಾಹೇಬರಿಗೆ ಉತ್ತಮ ಸಿ ಇ ಒ ಪ್ರಶಸ್ತಿ ಅಂತೇಳಿ ಕೂಡ ಇದೇ ಟಿ ವಿ ಏಯ್ಟೀನ್ ಸಂಸ್ಥೆಯು ಕೂಡ ಕೊಟ್ಟಿರ್ತದೆ ಅಲ್ಲದೆ ನಮ್ಮ ಸಂಸ್ಥೆಗೆ ಎರಡು ಸಾವಿರದ ಹತ್ತು ಎರಡು ಸಾವಿರದ ಹದಿನೇಳು ಮತ್ತು ಎರಡು ಸಾವಿರದ ಹತ್ತೊಂಬತ್ತನೇ ಸಾಲಿನಲ್ಲಿ ಉತ್ತಮ ಸಿ ಎಂ ರತ್ನ ಅವಾರ್ಡ್ ಕೂಡ ಮಾನ್ಯ ಮುಖ್ಯಮಂತ್ರಿಗಳ ರತ್ನ ಅವಾರ್ಡ್ ಕೂಡ ಕೂಡ ಮಾಡಿರ್ತಕ್ಕಂಥದ್ದನ್ನು ತಾವು ಕಾಣ್ಬೋದು ಮತ್ತು ನಮ್ಮದು ವಹಿವಾಟು ಇಯರ್ ಆನ್ ಇಯರ್ ಗ್ರೌತ್ ಹದಿನಾಲ್ಕು ಪರ್ಸೆಂಟು ಹೆಚ್ಚಾಗಿದೆ ಮತ್ತು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ನೂರ ಎಂಬತ್ತೆರಡು ಕೋಟಿ ಲಾಭವನ್ನು ದಾಖಲಿಸುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತ ಮೂರು ಇಪ್ಪತ್ತ ನಾಲ್ಕರಲ್ಲಿ ಮುನ್ನೂರ ಅರವತ್ತೆರಡು ಕೋಟಿ ಲಾಭಾಂಶವನ್ನು ದಾಖಲಿಸುತ್ತೆ ಮತ್ತು ಸಾವಿರದ ಐನೂರ ಎಪ್ಪತ್ತೊಂದು ಕೋಟಿ ವಹಿವಾಟು ನಡೆಸುತ್ತೆ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಸಾವಿರದ ಏಳುನೂರ ಐವತ್ತೇಳು ಕೋಟಿ ವಹಿವಾಟನ್ನು ನಡೆಸಿ ನಾನ್ನೂರ ಐವತ್ತೊಂದು ಕೋಟಿ ಲಾಭಾಂಶವನ್ನು ದಾಖಲಿಸುತ್ತೆ ಮತ್ತು ನೂರ ಒಂದು ನೂರ ಮೂವತ್ತು ನಾಲ್ಕು ಕೋಟಿ ಸರ್ಕಾರಕ್ಕೆ ಡಿವಿಡೆಂಡನ್ನು ಕೂಡ ಪಾವತಿಸಿಕೊಂಡು ಬಂದಿರುತ್ತೆ ಸೊ ಈ ರೀತಿಯಾಗಿ ಸಂಸ್ಥೆಯು ಪ್ರಗತಿಯ ಹಾದಿಯಲ್ಲಿ ಇರ್ತಕ್ಕಂಥದನ್ನು ಮಾಧ್ಯಮ ಮಿತ್ರರ ಮುಂದೆ ನಾವು ಹೇಳ್ತಾ ಇದೀವಿ ಅದೇ ರೀತಿಯಾಗಿ ನಮ್ಮ ಸಂಸ್ಥೆಯು ಹಲವಾರು ಬಗೆಯ ಉತ್ಪನ್ನಗಳನ್ನು ತಯಾರು ಮಾಡಿ ನೈಸರ್ಗಿಕವಾಗಿರ್ತಕ್ಕಂಥ ಮತ್ತು ಪರಿಸರ ಸ್ನೇಹಿ ಆಗಿರ್ತಕ್ಕಂಥ ಮತ್ತು ಆರೋಗ್ಯ ಸತ್ವವುಳ್ಳ ಸೋಪ್ಗಳನ್ನು ತಯಾರು ಮಾಡ್ತಾಯಿದೆ ಸೊ ಅದರಲ್ಲಿ ಮೈಸೂರು ಸ್ಯಾಂಡ್ ಸೆವೆಂಟಿ ಫೈವ್ ಇರ್ಬೋದು ಮೈಸೂರು ಸ್ಯಾಂಡ್ಲ್ ಒನ್ ಫಿಫ್ಟಿ ಗ್ರಾಮ್ ಇರ್ಬೋದು ಮೈಸೂರು ಸ್ಯಾಂಡ್ ಗೋಲ್ಡ್ ಇರ್ಬೋದು ಮತ್ತು ಕಾರ್ಗಾಲಿಕ್ ಸೋಕ್ಸು ಬೇಬಿ ಸೋಪ್ಸು ಅಲ್ಲದೆ ನಾವು ಎರಡು ಸಾವಿರದ ಹನ್ನೆರಡರಲ್ಲಿ ಮಿಲೇನಿಯಂ ಸೋಪ್ ಅಂತಕ್ಕಂಥದ್ದು ಒಂದು ಅತ್ಯಂತ ಉಳ್ಳ ಸೋಪನ್ನು ಪರಿಚಯ ಮಾಡಿಕೊಂಡಿದ್ವಿ ಅದನ್ನು ಕೂಡ ನಾವು ನೋಡ್ಬೋದು ಮತ್ತು ಬ ಬಳಸ್ಬೋದಾಗಿರ್ಬೋದು ಮತ್ತು ಇದಲ್ಲದೆ ಹಲವಾರು ಪಾಕ್ನರ್ ಸೋಪ್ಗಳು ಬೇವು ಡಿ ಎಂತಕ್ಕಂಥದ್ದು ಬೇವು ಟರ್ಬರಿಕ್ ವೇವು ಲೈನ್ ಸೋಪು ಅಂತಕ್ಕಂಥದ್ದು ಅವರಿಗೆ ರೋಸು ಜಾಸ್ಮಿನ್ನು ಕಾರ್ಬಾಲಿಕ್ ಬೇಬಿ ಸೋಪು ಅಂತಕ್ಕಂಥ ಹಲವಾರು ಗುಣಮಟ್ಟ ಉಳ್ಳ ಸೋಪುಗಳನ್ನು ಕೂಡ ನಾವು ಮಾರುಕಟ್ಟೆಗೆ ಕೊಟ್ಟಿರ್ತೀವಿ ಸೊ ಅದನ್ನು ಕೂಡ ನಾವು ನೋಡ್ಬೋದು ಮತ್ತು ಗಳಿಸ್ಬೋದಾಗಿದೆ ಇದಲ್ಲದೆ ನಮ್ಮ ಸಂಸ್ಥೆಯು ಈಗ ಎರಡು ಸಾವಿರ ಎರಡು ಸಾವಿರ ಕೋಟಿಗಳ ಗುರಿಯನ್ನು ಅಂದರೆ ಎರಡು ಸಾವಿರದ ಇಪ್ಪತ್ತಾರು ಮಾರ್ಚ್ ಅಂತ್ಯದ ವೇಳೆಗೆ ಎರಡು ಸಾವಿರ ಕೋಟಿ ಗುರಿಯನ್ನು ಮತ್ತು ಐನೂರಕ್ಕಿಂತಲೂ ಹೆಚ್ಚು ಕೋಟಿ ಲಾಭಾಂಶವನ್ನು ಪಡೆಯುವ ನಿರೀಕ್ಷೆ ಇದೆ ಹೇಳಿ ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ ಮತ್ತು ಎರಡು ಸಾವಿರದ ಮೂವತ್ತರ ವೇಳೆಗೆ ನಮ್ಮ ಏನು ಸಂಸ್ಥೆಯು ಐದು ಸಾವಿರ ಕೋಟಿ ಗುರಿಯನ್ನು ಕೂಡ ಕಂಪನಿ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ ಮತ್ತು ಕಳೆದ ಎರಡು ವರ್ಷಗಳಿಂದ ನಾವು ಇ ಕಾಮರ್ಸು ಮತ್ತು ಮಾಡ್ರನ್ ಟ್ರೇಡಲ್ಲಿ ನಾನ್ನೂರ ಮೂವತ್ತೇಳು ಕೋಟಿಗಳಷ್ಟು ದಾಖಲೆಯನ್ನು ಲಾಭವನ್ನು ಪಡ್ಕೊಂಡಿರ್ತಕ್ಕಂಥದ್ದು ಮತ್ತು ಹಿಂದೆ ಇ ಕಾಮರ್ಸು ಮತ್ತು ಮಾಡರ್ನ್ ಟ್ರೇಡಲ್ಲಿ ಇರಲಿಲ್ಲ ಅದನ್ನು ಕೂಡ ಆಧುನಿಕರಿಗೆ ತಕ್ಕಂತೆ ನಮ್ಮ ಸಮಸ್ಯೆಯು ಕೂಡ ಅಂತರ್ಜಾಲದಲ್ಲಿ ಕೂಡ ಈ ಸೋಪನ್ನು ಮಾರಾಟ ಮಾಡೋದಕ್ಕೆ ಒಂದು ಯೋಜನೆಗಳನ್ನು ಕೂಡ ಅಂತಕ್ಕಂಥದ್ದು ಇದಲ್ಲದೆ ಮತ್ತು ಹಲವಾರು ಹೊಸ ಮಿಷಿನ್ಗಳನ್ನು ಅಳವಡಿಸ್ಕೊಳ್ಳೋದು ಮತ್ತು ನಮ್ಮ ಘನ ಸರ್ಕಾರವು ಬಿಜಾಪುರದಲ್ಲೂ ಕೂಡ ಮುಂದಿನ ದಿನಗಳಲ್ಲಿ ಈ ಒಂದು ಸೋಪ್ ಫ್ಯಾಕ್ಟ್ರಿಯನ್ನು ನಿರ್ಮಾಣ ಮಾಡೋದಕ್ಕೆ ಕೂಡ ಯೋಜನೆಯನ್ನು ಹಾಕ್ಕೊಂಡಿರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ಸೊ ಈ ರೀತಿಯಾಗಿ ನಮ್ಮ ಏನು ಸಮಸ್ಯೆಯು ಹಿಂದೆ ನೂರ ಇಪ್ಪತ್ತೈದು ಪಿ ಎಸ್ ಎಸ್ ಸಿಗಳಿದ್ದಾವೆ ಕರ್ನಾಟಕದಲ್ಲಿ ಅದರಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರ ಇಪ್ಪತ್ತ್ ನಾಲ್ಕರಲ್ಲಿ ಮೂರನೇ ಸ್ಥಾನದಲ್ಲಿತ್ತು ಈಗ ಲಾಭಾಂಶದಲ್ಲಿ ದಾಖಲಿಸಿ ಈ ನೂರ ಇಪ್ಪತ್ತೈದರಲ್ಲಿ ಒಂದನೇ ಸ್ಥಾನಕ್ಕೆ ಕೂಡ ಬಂದಿರತಕ್ಕಂಥದ್ದು ನಮ್ಮ ಸಂಸ್ಥೆಯ ಹೆಮ್ಮೆ ವಿಷಯ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ ಅಲ್ಲದೆ ಇಲ್ಲಿ ನಾವು ಹನ್ನೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಇಪ್ಪತ್ತು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆಯಲ್ಲಿ ವಿಜಯಪುರದಲ್ಲಿ ಈ ಸೋಪ್ ಮೇಳವನ್ನು ಆಯೋಜನೆ ಮಾಡಿದ್ದೀನಿ ಸಾರ್ವಜನಿಕರು ಇದರ ಉಪಯೋಗವನ್ನು ಪಡ್ಕೊಳ್ಬೇಕು ಎಲ್ಲ ಸೋಪ್ಗಳ ಮೇಲೆ ಶೇಕಡ ಹತ್ತರಷ್ಟು ರಿಯಾಯಿತಿ ದರದಲ್ಲಿ ಮಾರಾಟವನ್ನು ಮಾಡಲಾಗುವುದು ಮತ್ತು ಅಗರಬತ್ತಿ ತುಪ್ಪು ಇವುಗಳ ಮೇಲೆ ಶೇಕಡಾ ಹದಿನೈದರಷ್ಟು ರಿಯಾಯಿತಿ ದರದಲ್ಲಿ ಸೋಪನ್ನು ಮಾರಾಟ ಮಾಡಲಾಗುವುದು ಆದ್ದರಿಂದ ನಮ್ಮ ಈ ಒಂದು ಬಿಜಾಪುರ ಜಿಲ್ಲೆಯ ಜನತೆ ಸಾರ್ವಜನಿಕರು ಮತ್ತು ಮಾಧ್ಯಮ ಮಿತ್ರರು ಎಲ್ಲರೂ ಸಾರ್ವಜನಿಕರು ಎಲ್ಲರೂ ಕೂಡ ಈ ಒಂದು ಒಂದು ಸದಾವಕಾಶವನ್ನು ಬಳಸಿಕೊಂಡು ನಮ್ಮ ಸರ್ಕಾರಿ ಸಂಸ್ಥೆಯ ಸೋಪನ್ನು ಬಳಸಬೇಕಂತೇಳಿ ಮತ್ತು ನೈಸರ್ಗಿಕವಾಗಿರ್ತಕ್ಕಂಥದ್ದು ಕ್ರಾಂತಿಯುಕ್ತವಾಗಿರ್ತಕ್ಕಂಥದ್ದು ತ್ವಚೆಗೆ ಗ್ಲೋ ಅನ್ನು ಕೊಡ್ತಕ್ಕಂಥ ಒಂದು ಏಕೈಕ ಸೋಪು ಅಂತ ಹೇಳಿದ್ರೆ ಮೈಸೂರು ಸ್ಯಾಂಡ್ ಸೋಪು ಮತ್ತು ಯಾವುದೇ ಎಫ್ ಎಮ್ ಸಿ ಸಿ ಕಂಪನಿಗಳಿಗಿಂತಲೂ ಕೂಡ ಗುಣಮಟ್ಟದಲ್ಲಿ ಅತ್ಯುತ್ತಮವಾಗಿರ್ತಕ್ಕಂಥ ನೈಸರ್ಗಿಕ ಸೋಪನ್ನು ತಯಾರು ಮಾಡಿ ಗ್ರಾಹಕರಿಗೆ ಕೊಡ್ತಾ ಇದ್ದೀವಿ ಗ್ರಾಹಕರೇ ನಮ್ಮ ದೇವರು ದಯವಿಟ್ಟು ಬಳಸಿ ನಮ್ಮ ಸಂಸ್ಥೆಯನ್ನು ಉಳಿಸಿ ಇನ್ನಷ್ಟು ಸಹಾಯ ಮಾಡಬೇಕಂತೇಳಿ ಸಂಸ್ಥೆಗೆ ಸಾರ್ವಜನಿಕರಲ್ಲಿ ಮತ್ತು ನಮ್ಮ ಗ್ರಾಹಕ ಬಂಧುಗಳಲ್ಲಿ ಕೊಡ್ತಾ ಇದ್ದೀನಿ ಧನ್ಯವಾದಗಳು ಥ್ಯಾಂಕ್ ಯು ವೆರಿ ಮಚ್ ಬಗ್ಗೆ ಹೇಳಿದ್ರಲ್ಲ ಏನು ಕೆಲ ಕೆಲವು ಎಲ್ಲಿವರೆಗೆ ಬಂದಿದೆ ನಿಮ್ಮ ಇಲ್ಲಿ ಆಗಬೇಕು ಬಿಜಾಪುರದಲ್ಲಿ ಯಾಕಂದರೆ ಲಾಸ್ಟ್ ಟೈಮ್ ಎಮ್ ಬಿ ಪಟೇಲ್ ಅವರೇ ಹೇಳಿದರು ಹ್ಯಾವ್ ಪ್ರೊಡಕ್ಷನ್ ಯೂನಿಟ್ ಇನ್ ಬಿಜಾಪುರ ವಾಟ್ ಇಸ್ ದ ಸ್ಟೇಟಸ್ ಈಗ ಮಾನ್ಯ ಸಚಿವರು ಹಿಂದೆ ಎಲ್ಲ ಹೇಳಿದ ತಮಗೆಲ್ಲ ಗೊತ್ತಿದೆ

ಈಗ ನಮ್ಮಲ್ಲಿ ನಲವತ್ತು ಮೂರು ಸಾವಿರ ಮೆಟ್ರಿಕ್ ಟನ್ಸ್ ಇದೆ ಸೊ ನಮಗೆ ಇನ್ನೂ ಕೂಡ ಐವತ್ತು ಸಾವಿರ ಮೆಟ್ರಿಕ್ ಟನ್ಸು ಬೇಕಾಗುತ್ತದೆ ಸೊ ಮಾರುಕಟ್ಟೆಗೆ ನಮಗೆ ಈಗ ಉತ್ಪಾದನೆ ಆಗ್ತಾ ಇರ್ತಕ್ಕಂಥದ್ದು ಕೊರತೆ ಇರೋದ್ರಿಂದ ನಾವು ಬೇರೆ ಬೇರೆ ಕಡೆ ಏನು ಹೊಸ ಮಿಷಿನ್ಗಳನ್ನು ಅಥವಾ ಹೊಸ ಫ್ಯಾಕ್ಟ್ರಿಗಳನ್ನು ನಮ್ಮ ನಮ್ಮ ಜಮೀನುಗಳು ಎಲ್ಲೆಲ್ಲಿದೆ ಅಲ್ಲಿ ನಮ್ಮ ಘನ ಸರ್ಕಾರ ಈ ಒಂದು ಮಿಷಿನ್ಗಳನ್ನು ಅಳವಡಿಸಿ ఇం ఉ మైసూర్ సోప్ అంత సోఫింగ్ సోప్ మరణు అన్న కంట్రోల్ ಸರ್ ಅದು ನಾವು ನಮ್ಮಲ್ಲಿ ಕ್ವಾಲಿಟಿ ಚೆಕಪ್ ಅಂತೇಳಿ ಇದೆ ಏನಾದರೂ ಆ ಥರ ಮಾರಾಟ ಆಗ್ತಾ ಇದ್ರೆ ನಮ್ಮ ಸೇಲ್ಸ್ ಫೋರ್ಸು ಅಂತಕ್ಕಂಥ ಸೇಲ್ಸ್ ರೆಪ್ರೆಸೆಂಟೇಟಿವ್ ಅಂತೇಳಿ ಅವ್ರ ಕಡೆಯಿಂದ ಅದನ್ನು ಸ್ಯಾಂಪಲ್ ಕಲೆಕ್ಟ್ ಮಾಡಿ ನಮ್ಮ ಒಂದು ಏನು ಕಲಿಕಾ ಸಂಸ್ಥೆ ಕ್ವಾಲಿಟಿ ಚೆಕಪ್ ಏನಿರುತ್ತೆ ಅದನ್ನು ಚೆಕ್ ಮಾಡಿಸಿ ಆ ಥರ ಕಂಡು ಬಂದಾಗ ನಾವು ಅವರು ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ತೀವಿ ಹೋಟೆಲ್ಸ್ಗಳು ಇರ್ತದೆ ಮೆಜಾರಿಟಿ ನಾನು ನೋಡಿದೆ ಸುಮಾರು ಮೆಜಾರಿಟಿಗಳಿದ್ದೀನಿ ಇದು ಮೆಡಿಮಿ ಕಂಪ್ನಿ ಅಂದರೆ ಸ್ಟಿಲ್ ಡಾಮಿನೇಟಿಂಗ್ ಇದು ಚಿಕ್ಕ ಸೋಪ್ ಮಾಡ್ತಾರೆ ಫ್ರೀಯಾಗಿ ಎಲ್ಲ ಕಸ್ಟಮರ್ ಕೊಡ್ತಾರೆ ಅದನ್ನು ಬೇರೆ ಯಾರು ಮಾರ್ಕೆಟ್ ಕ್ಯಾಪ್ಚರ್ ಮಾಡೋಕ್ಕೆ ಆಗಿಲ್ಲ ಯೂಸಿ ಮೆಡಿಫಿಕ್ಸ್ ವಾಯ್ ಇಟ್ ಇಸ್ ನಾಟ್ ಪಾಸಿಬಲ್ ಫಾರ್ ದಿ ಮೈಸೂರು ಸೈಡ್ ಎಂಟ್ರೋಫೋದು ಟೇಕ್ ಓವರ್ ಏಟ್ ಎಂಟ್ರಿ ಆಗೋದು ಅಂತ ಒಂಥರ ವೆರಿ ಪಾಪುಲರ್ ನಮಗೆ ಆಲ್ ದಿ ಕಸ್ಟಮರ್ಸ್ ಎಲ್ಲ ಫ್ರೀ ಕೊಡ್ತಾರೆ ಅಂದರೆ ಆ ಕಸ್ಟಮರ್ಗಳಿಗೆ ಆಸ್ ಕಾಂಪ್ಲಿಮೆಂಟ್ ಸೊ ಅದನ್ನು ಮೆಡಿಫಿಕ್ಸ್ ಬಟ್ ಯಾರು ಇನ್ನೊಂದಕ್ಕೆ ಓವರ್ ಟೇಕ್ ಮಾಡೋಕ್ಕಾಗಿಲ್ಲ ಅದನ್ನು ವಾಯ್ ಇಲ್ಲ ಕರೆಕ್ಟು ನಮ್ದು ಕೂಡ ಈಗ ಇಪ್ಪತ್ತು ಗ್ರಾಮ್ ಸೋಪ್ ಕಟ್ ಸೋಪ್ ಅಂತೇಳಿ ನಾವು ಹೇಳಿದ್ದರೂ ಕೂಡ ಗಮನಿಸಿದ್ದೀವಿ ಹಿಂದೆ ಇತ್ತು ಬಟ್ ಈಗ ಮುಂದಿನ ದಿನಗಳಲ್ಲಿ ನಮ್ಮ ಗಣ ಸರ್ಕಾರ ಬಂದ ಮೇಲೆ ನಾವು ಮುಂದಿನ ದಿನಗಳಲ್ಲಿ ಈಗ ಆರ್ ಎನ್ ಡಿ ಸಂಶೋಧನೆ ಎಲ್ಲ ಮಾಡ್ತಾಯಿದ್ದೀವಿ ನಮ್ಮ ಸೋಪ್ಗಳು ಮತ್ತು ಬೇರೆ ಎಫ್ ಎಮ್ ಸಿ ಸಿ ಕಂಪ್ನಿಗಳು ಮಾರುಕಟ್ಟೆಯಲ್ಲಿ ಯಾವ ಥರ ಇದ್ದಾವೆ ಸೋಪ್ಗಳು ನಾವು ಯಾವ ಥರ ಮುಂದಕ್ಕೆ ಹೋಗಬೇಕು ಅಂತಕ್ಕಂಥದನ್ನು ಸ್ಟಡಿ ಮಾಡಿ ಮತ್ತು ಮುಂದಿನ ದಿನಗಳಲ್ಲಿ ತಾವು ಹೇಳಿದಂತೆ ಸರ್ ಹೋಟೆಲ್ಗಳಿಗೂ ಕೂಡ ನಾವು ಸಪ್ಲೈ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಖಂಡಿತ ಒಳ್ಳೆಯ ಪಾಯಿಂಟ್ ರೈಸ್ ಮಾಡಿ ನಾನು ಕೂಡ ಗಮನಿಸಿದ್ದೀನಿ ಮುಂದಿನ ದಿನಗಳಲ್ಲಿ ನಾವು ಅದನ್ನು ನಮ್ಮ ಸೋಪ್ನ ಎಲ್ಲ ಓಟೆಲ್ಗಳಿಗೆ ಕೊಡೋದಕ್ಕೆ ಮತ್ತು ಆ ರೀತಿ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಮುಂದಿನ ತಿಂಗಳಲ್ಲಿ ಅದು ಕೂಡ ನಮ್ಮ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ಮತ್ತು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ ಅದನ್ನು ತಗೊಂಡು ನಾವು ಮಾಡ್ತೀವಿ ಸರ್ವಜನಿಕರು ಹಾ ಒಳ್ಳೆ ಪ್ರಶ್ನೆ ಸರ್ ನಾನು ಈಗಾಗಲೇ ಹೇಳಿದೆ ತಮಗೆ ಬೇರೆ ಸೋಪ್ಸ್ ಆದರೆ ಸಿಂಥೆಟಿಕ್ ಮೆಟೀರಿಯಲ್ಸು ಬಳಸಿರ್ತಾರೆ ಸಿಂಥೆಟಿಕ್ ಅಂದರೆ ಏನಪ್ಪಾ ಅಂತ ಹೇಳಿದ್ರೆ ನಾವು ಬೇರೆ ಯಾವ ಕಂಪನಿ ಕೂಡ ನಾವು ಯೋಚನೆ ಮಾಡೋದಕ್ಕೆ ಹೋಗೋದಿಲ್ಲ ಬಟ್ ನ್ಯಾಚುರಲ್ ಇರೋದಿಲ್ಲ ಫಾರ್ ಎಕ್ಸಾಂಪಲ್ ಬೇರೆ ಸೋಪ್ ಬಳಸಿದಾಗ ನಿಮಗೆ ಹೊಗೆ ಥರ ನೊರೆ ಬರುತ್ತೆ ಹೊಗೆ ಥರ ನೊರೆ ಬರುತ್ತೆ ಆದರೆ ನಮ್ಮ ಸೋಪ್ ಬಳಸಿದಾಗ ವೈಟ್ ವೈಟಿಶ್ಯೂ ನೊರೆ ಹೆಚ್ಚು ಬರೋದಿಲ್ಲ ಕಡಿಮೆನೂ ಬರೋದಿಲ್ಲ ನ್ಯಾಚುರಲ್ ಆಗಿ ಇರುತ್ತೆ ಮತ್ತು ನಮ್ಮದು ಏನು ಎಕ್ಸ್ಟ್ರೀಮ್ ಕೆಮಿಕಲ್ ಬಳಸೋದಿಲ್ಲ ಟೋಟಲ್ ಪ್ಯಾಟಿ ಮ್ಯಾಟರ್ ಅಂತ ಅಂದರೆ ತ್ವಚೆಗೆ ಹಾನಿ ಇಲ್ಲದೆ ಇರತಕ್ಕಂಥ ನೈಸರ್ಗಿಕವಾಗಿ ಇದು ಮಾಡಿದ್ದೀವಿ ನಮ್ಮ ಉತ್ಪನ್ನಗಳನ್ನು ಸರಿ ಬಳಸಿ ಸರ್ ನೀವು ಬಳಸಿದ ಮೇಲೆ ಗೊತ್ತಾಗುತ್ತೆ ಈಗ ನಮ್ಮ ಸಂಧೆಯಲ್ಲಿ ಇನ್ನೇ ನಾವು ವ್ಯಾಪಾರ ಮೇಲೆ ಆಯೋಜನೆ ಮಾಡ್ತೀವಲ್ಲ ನೀವು ಬಳಸಿದ ಮೇಲೆ ನಮ್ಮದು ನೈಸರ್ಗಿಕ ಮತ್ತು ಬೇರೆಯವರದು ಅಲ್ಲ ಅಂತಕ್ಕಂಥದ್ದು ಬಳಸಿದಾಗಲೇ ಗೊತ್ತಾಗುತ್ತೆ ಈಗ ಒಂದು ಚಾಕ್ಲೇಟ್ ನೀವು ಅದನ್ನು ಕನ್ಸ್ಯೂಮ್ ಮಾಡಿದಾಗಲೇನೆ ನಿಮಗೆ ಅದು ಗೊತ್ತಾಗ್ತದೆ ಸೊ ಹೀಗಾಗಿ ಅದನ್ನು ಬಳಸಿ ನೈಸರ್ಗಿಕವಾಗಿ ಯಾಕಂದರೆ ನಿಮ್ಮ ಹಳೆ ತರಲಾರನ್ನು ಕೇಳಿ ಸರ್ ಮೈಸೂರು ಸೈಡ್ ಅವತ್ತಿಂದಲೂ ಕೂಡ ಸುಗಂಧನೂ ಬಳಸ್ಕೊಂಡೇ ಬಂದಿದೆ ಅದು ಗೊತ್ತಾಗುತ್ತೆ ನಮ್ಮ ಸೋಪು ಈ ನೈಸರ್ಗಿಕವಾಗಿ ಬಳಸಿರ್ತಕ್ಕಂಥ ಏನು ಗಂಧದ ಎಣ್ಣೆಯನ್ನು ಬಳಸಿ ಮತ್ತು ಕ್ಲೋವನ್ನು ಕೂಡ ಹಾಕಿ ವೆಟರಿ ಆಯಿಲ್ ಹಾಕಿ ಎಲ್ಲ ನೈಸರ್ಗಿಕವಾಗಿರ್ತಕ್ಕಂಥ ವಸ್ತುಗಳನ್ನು ಬಳಸಿದ್ದಿಲ್ಲ ನಾವು ಜನರಲ್ ಸೇಫ್ಟಿ ಈಸ್ ಫಸ್ಟ್ ಸರ್ ನಾವು ಲಾಭ ಇದು ಫಸ್ಟ್ ಅಲ್ಲ ನಮ್ಮದು ಜನರಲ್ ಸೇಫ್ಟಿ ಫಸ್ಟ್ ಆ ಹಿತದೃಷ್ಟಿಯಿಂದ ಜನರಿಗಾಗಿ ನಾವು ತಯಾರಿಸಿದ್ವಿ ನಮ್ದು ನಮ್ಮದು ಕೂಡ ನಾಲ್ಕೈದು ವರ್ಷಗಳಿಂದ ನಾವು ಯಾವುದೇ ರೀತಿ ಪ್ರೈಸ್ ಇನ್ಕ್ರೀಸ್ ಮಾಡಿಲ್ಲ ಅದೇ ರೇಟು ಅದೇ ಇದು ಸೇಮ್ ಕ್ವಾಲಿಟಿ ಇದೆ ತಾವು ಬಳಸಿ ಗೊತ್ತಾಗುತ್ತೆ ನಮ್ಮ ವಿಚನಲ್ ಅದೇ ಬೇರೆ ಕಂಪೇರಿಟಿವ್ ಬಳಸಿ ಅವಾಗ ಗೊತ್ತಾಗುತ್ತೆ ಹೌದು ಮೈಸೂರು ಸ್ಯಾಂಡಲ್ ಕ್ವಾಲಿಟಿ ಇದೆ ಅಂತ ಕರ್ನಾಟಕದವರೇ ಉತ್ತರ ಕರ್ನಾಟಕದಲ್ಲಿ ಸಾಧ್ಯ ಉತ್ತರ ಕರ್ನಾಟಕದ ಯಾರಾದರೂ ಒಳ್ಳೆಯ ಇದ್ರೆ ಉತ್ತರ ಕರ್ನಾಟಕದವ್ರನ್ನ ಬಳಕೆ ಮಾಡಿಕೊಂಡು ಕೊಡಕ್ಕ ಸಾಧ್ಯತೆ ಖಂಡಿತ ಅರ್ಸಿದ್ದು ಇದ್ದೀವಿ ಯಾರು ನಾವು ಈಗ ಆಲ್ರೆಡಿ ಸುಮಾರು ಜನನ ಐಡೆಂಟಿಫಿಕೇಶನ್ ಮಾಡಿಕೊಡ್ತಾ ಇದ್ದೀವಿ ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಎಲ್ಲರಿಗೂ ಕೂಡ ಅನುಕೂಲವಾಗತಕ್ಕಂಥ ರೂಪದರ್ಶನಗಳನ್ನು ಮತ್ತು ರಾಯಭಾರಿಗಳನ್ನು ಬಳಸಿಕೊಂಡು ನಾವು ಇದು ಮಾಡ್ತೀವಿ ಸರಿ ಸರ್ ಸ್ಟಾರ್ಟ್ಅಪ್ಸ್ ಪರ್ಚೇಸ್ ಮಾಡ್ತೀವಲ್ಲ ಇದು ಪರ್ಚೇಸ್ ಮಾಡಿ ಬಳಕೆ ಅದರ ಬಳಕೆ ಮಾಡಿದ ಮೇಲೆ ಅದು ಒರಿಜಿನಲ್ ಡೆಫಿಟ್ ಬಾರಿ ಕರ್ಕೊಂಡು ಬರುತ್ತದೆ ಇದೆ ಬಟ್ ಈಗ ಪರ್ಚೇಸ್ ಮಾಡಿದ ಬಾಕ್ಸ್ ಮೇಲೆ ಬಟ್ ಗೋಲ್ಮಾಲ್ ಪತ್ರ ಸರ್ ಯಾವುದು ಅದು ಅದು ಡೂಪ್ಲಿಕೇಟ್ ಮಾಡಲಿಕ್ಕೆ ಆಗಲಿಲ್ಲ ಆ ರೀತಿ ನಾವು ಅದರ ಟೆಸ್ಟ್ ಅದರ ಟೆಸ್ಟ್ ಮಾಡಿ ಪರ್ಚೆ ಮಾಡೋದು ಯಾವುದಾದ್ರು ಇದೆ ಸರ್ ಓರಿಜಿನಲ್ ಮತ್ತು ಓರಿಜಿನಲ್ ಸರ್ ನಮ್ಮಲ್ಲಿ ಐ ಎಸ್ ಓ ಮಾರ್ಕ್ ಅಂತೇಳಿ ಇರುತ್ತೆ ಮತ್ತು ಏನು ಟ್ಯಾಗ್ ಅಂತಕ್ಕಂಥದ್ದು ಈ ರೀತಿ ಒರಿಜಿನಾಲಿಟಿ ಅಂತಕ್ಕಂಥ ಮತ್ತು ಬ್ರ್ಯಾಂಡು ಇದು ಕೂಡ ಇರುತ್ತೆ ಡ್ಯೂಪ್ಲಿಕೇಟ್ ಬೇಕು ಅಂತಕ್ಕಂಥದ್ದು ಕೂಡ ನಾವು ಡಿಟೆಕ್ಟ್ ಮಾಡೋದಕ್ಕೆ ಇನ್ನೂ ಮುಂದೆ ಇನ್ನೂ ಹೆಚ್ಚಿನ ತಂತ್ರಜ್ಞಾನವನ್ನು ಬಳಸಿ ನಾವು ಅದು ನಮ್ಮ ಎಲ್ಲಿ ಉತ್ಪಾದನೆ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ಅಳವಡಿಸ್ಕೊಳ್ಳೋದಕ್ಕೆ ಈಗ ಆಲ್ರೆಡಿ ನಾವು ಎಮ್ ಎಸ್ ಐಲ್ ಜೊತೆಯಲ್ಲಿ ಸ್ಟಿಕ್ಕರ್ ಅನ್ನು ಕ್ವಾಲಿಟಿ ಸ್ಟಿಕ್ಕರ್ ಅನ್ನು ಕೂಡ ನಾವು ಅದನ್ನು ಬಳಸಿಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಮುಂದಿನ ದಿನಗಳಲ್ಲಿ ನಾವು ಈ ತಂತ್ರಜ್ಞಾನವನ್ನು ಬಳಸಿ

ಕಡಿಮೆ ಮಾಡಿಲ್ಲ ಮಾಡಲಿಕ್ಕೂ ಬರೋದಿಲ್ಲ ಇನ್ಫ್ಯಾಕ್ಟ್ ನಾವು ಗ್ರಾಮೇಜ್ ಕಡಿಮೆ ಮಾಡಬೇಕು ಅಂತ ಅಂದರೆ ನಾವು ಎಂಟರ್ ಡೈನೇ ಪ್ರೊಡ್ಯೂಸ್ ಮಾಡಬೇಕಾಗುತ್ತೆ ಸೊ ಡೈನ ನಾವು ಪ್ರೊಡಕ್ಷನ್ ಮಾಡಬೇಕಂದ್ರೆ ಸುಮಾರು ಆರು ತಿಂಗಳು ಬೇಕಾಗ್ತದೆ ನಮಗೆ ಆ ದೊಡ್ಡ ಪ್ರೋಸೆಸ್ ಇನ್ಫ್ಯಾಕ್ಟ್ ಡೈ ಮಾಡೋ ಪ್ರೋಸೆಸ್ ಇಟ್ಸ್ ವೆರಿ ಲಾರ್ಜ್ ಲಾಂಗ್ ಪ್ರೋಸೆಸ್ ಸೊ ಹಾಗಾಗಿ ಹಂಡ್ರೆಡ್ ಪರ್ಸೆಂಟ್ ಕನ್ಫರ್ಮ್ ಆಗಿ ಹೇಳ್ತಾ ಇದ್ದೀನಿ ಯಾವುದೇ ತರಹದ ಗ್ರಾಮೇಜ್ ಕಡಿಮೆ ಆಗಿಲ್ಲ ಜಿ ಎಸ್ ಟಿನಲ್ಲಿ ನಲ್ಲಿ ಏನ್ ಬಂದಿದೆ ಆ ನಾವು ರಿಸಲ್ ಮಾಡ್ತಾ ಇದ್ದೀನಿ భా స్వల్ ప్రచారమ్మీ ఇష్ట దిన ముందు సాగాతి ప్లీజ్